ಎಲ್ಲರಿಗೂ ಗೊತ್ತಿರ್ತದೆ, ಕೊಟ್ಟಿರ್ತಕ್ಕಂಥ ದೇಹ ತ್ಯಾಗ ಮಾಡಿದ ಮೇಲೆ ಈ ಒಂದು ಚೈತನ್ಯ ಜಾಸ್ತಿ ಆಗಿದೆ.
ಎಲ್ಲರಿಗೂ ನಮಸ್ಕಾರ. ಪಿರಮಿಡ್ ಧ್ಯಾನ ಮಂದಿರದಲ್ಲಿ ಅನುಭವದ ಮಾತು ಧ್ಯಾನ ಬಂಧುಗಳಿಂದ.
ಯಾಕಪ್ಪ ಅಂದರೆ ಒಬ್ಬ ವ್ಯಕ್ತಿ ಅಥವಾ ಒಬ್ಬ ದೈವಿ ಪುರುಷ ದೇಹಸ್ಥ ರೂಪದಾಗಿದ್ದಾಗ ಅವರ ಎನರ್ಜಿ ಕಡಿಮೆ ಇರುತ್ತೆ. ಆದರೆ ಅವರು ಆತ್ಮಗಳಲ್ಲಿ ಒಂದಾದಾಗ ಅವರ ಎನರ್ಜಿ ಹೆಂಗಿರುತ್ತೆ ಅಪ್ಪ ಅಂತಂದರೆ, ಈಗ ಎಲ್ಲಿ ನಾವು ಸಂಕಲ್ಪ ಮಾಡ್ಕೊಂಡು ಈಗ ನಮಗೆ ಪತ್ರೀಜಿ ಅವರು ನಮಗೆ ಆಶೀರ್ವಾದ ಬೇಕು, ನಮ್ಮ ಗುರುಗಳು ನಮ್ಮನ್ನು ಮುನ್ನಡೆಸಬೇಕು, ನಮ್ಗೆ ಈಗ ಕಷ್ಟ ಇದೆ ಇದನ್ನು ಪಾರು ಮಾಡು ಅಂತ ಹೇಳಿ ಅಲ್ಲೇ ಪ್ರತ್ಯಕ್ಷ ಆಗುವಾಗ ಧ್ಯಾನದ ಮೂಲಕನೇ ನಮಗೆ ಕರುಣಿಸ್ತಕ್ಕಂಥ ಶಕ್ತಿ ಪಡೆದಿದೆ. ಯಾಕಪ್ಪ ಅಂತಂದರೆ ಇವರು ಆತ್ಮಸ್ವರೂಪಿ ಒಂದು ಚೈತನ್ಯ ಆಗಿ ನಮಗೆ ಮಾರ್ಪಾಡಾಗಿದ್ದಾರೆ. ಎಷ್ಟೋ ಕಡೆ ನಾವು ನೋಡಿದ ಪತ್ರಿ ಸರ್ ಬರಲಿ ಬರಲಿ ಅಂತೇಳಿ ಪಿರಮಿಡ್ಗಳಿಗೆಲ್ಲ ಸ್ವಲ್ಪ ಡೇಟ್ ಕೊಡೋದು ಲೇಟ್ ಆಗ್ತೈತಿ. ಏನಿಲ್ಲ, ಅಲ್ಲಿರ್ತಕ್ಕಂಥ ಮಾಸ್ಟರ್ಸ್ ಯಾರಿರ್ತಾರೋ ಅವ್ರನ್ನೇ ಕರ್ಕೊಂಡು ಡೇಟ್ ತಗೊಂಡು ಪಿರಮಿಡ್ಗಳು, ಶಾಕಾಹಾರ ರ್ಯಾಲಿಗಳು, ಎಷ್ಟು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಪತ್ರಿ ಸರ ಖುಷಿ ಪಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಇಂಥ ಒಂದು ಕಾರ್ಯಕ್ರಮಗಳು ಆಗ್ತಾ ಇದ್ದಾವಲ್ಲ ಅಂತೇಳಿ. ಅವ್ರು ಯಾವತ್ತೂ ನಮ್ಮ ಜೊತೆ ಇರ್ತಾರೆ. ಅವ್ರು ಏನು ಹೇಳಿದಾರೋ ಅದನ್ನು ಪಾಲನೆ ಮಾಡೋದಷ್ಟೇ ನಮ್ಮ ಜವಾಬ್ದಾರಿ. ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಹಂತ ಹಂತವಾಗಿ ನಾವು ಪಾಲನೆ ಮಾಡ್ತಾ ಧ್ಯಾನ ಜಗತ್, ಶಾಕಾಹಾರ ಜಗತ್, ಪಿರಮಿಡ್ ಜಗತ್ತಿಗೆ ನಮ್ಮ ಕೈಲಾದಷ್ಟು ಸೇವೆಯನ್ನು ಸಲ್ಲಿಸ್ತಾ ಈ ಮಾರ್ಗದಲ್ಲಿ ಎಲ್ಲರೂ ಮುನ್ನಡೆಯೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಹುಟ್ಟಿದ ಮೇಲೆ ಅದೇ ಇವಾಗ ಏನಕ್ಕಾದರೂ ಅಳ್ತಾ ಇದ್ದರೆ ಸುಮ್ಮನೆ ಸುಮ್ಮನೆ ಅಳ್ತಿರ್ಲಿಲ್ಲ ಮಗು. ತುಂಬ ಒಂಥರ ಇದು ಏನು ಕಾಮಾಗಿರೋದು. ಮಕ್ಕಳ ಮೇಲೆ ಯಾವಾಗಲೂ ಒಂದು ಸ್ವಲ್ಪ ಅತ್ತೆ ಅಳ್ತಾರೆ. ಯಾಕೆಂದರೆ ಅವರು ಗರ್ಭದಲ್ಲಿದ್ದಾಗ ಬೇರೆ ಥರ ಅಟ್ಮಾಸ್ಫಿಯರ್ ಇರುತ್ತೆ, ಮತ್ತು ಭೂಮಿ ಮೇಲೆ ಹುಟ್ಟಿದ ಮೇಲೆ ಬೇರೆ ಥರ ಇರುತ್ತೆ, ಹಗಲು ರಾತ್ರಿ ಅನ್ನೋದೆಲ್ಲ ಚೇಂಜ್ ಆಗುತ್ತೆ. ಹಂಗಿದ್ದಾಗ ಸ್ವಲ್ಪ ಕಿರಿಕಿರಿ ಆಗುತ್ತೆ. ಯಾವಾಗ ಈ ಗರ್ಭದಲ್ಲಿದ್ದಾಗ ನಾನು ಏನೇನು ಪ್ಲೇ ಮಾಡ್ತಿದ್ನೋ ಅದೆಲ್ಲ ಹಾಕಿದ ತಕ್ಷಣ ಅವನ ರಿಯಾಕ್ಷನ್ ಬೇರೆ ಇರ್ತಿತ್ತು. ಅವನು ಸುಮ್ಮನೆ ಆಗೋದು, ಒಂದು ಆ್ಯಕ್ಟಿವಿಟೀಸ್ ಎಲ್ಲ ಚೇಂಜ್ ಆಗೋದು. ನಾನು ಗರ್ಭದಲ್ಲಿದ್ದಾಗ ಏನೇನು ಮಾತುಗಳಾಡ್ತಿದ್ನೋ ಅದು ಮಾತಾಡಿದ್ರೆ ಅವನು ತುಂಬ ಸೈಲೆಂಟ್ ಆಗಿಬಿಡ್ತಿದ್ದ, ಅದಕ್ಕೆ ರಿಯಾಕ್ಟ್ ಮಾಡ್ತಿದ್ದ. ಎಷ್ಟೊಂದು ನನಗೆ ಜ್ಞಾನ ಅವನು ಹುಟ್ಟು ಬಂದಮೇಲೆ ನನಗೆ ಅರ್ಥ ಆಗಿದ್ದು, ಓ ಈ ಥರನೂ ಇರುತ್ತಾ. ಸುಮ್ಮನೆ ಹೇಳೋದು ಕೇಳೋದು ಬೇರೆ, ಆದರೆ ಪ್ರಾಕ್ಟಿಕಲಾಗಿ ನೋಡಿದಾಗ ಬೇರೆ ಥರ ಇರುತ್ತೆ. ಆಮೇಲೆ ಫುಡ್ ಕೊಡಬೇಕಾದ್ರೂ ಅಷ್ಟೇ, ಪ್ರೆಗ್ನೆಂಟ್ ಇದ್ದಾಗಲೂ ಅಷ್ಟೇ ಸಾತ್ವಿಕವಾದ ಆಹಾರ. ನಾನು ಬೆಳ್ಳುಳ್ಳಿ ತರಲೇ ಇಲ್ಲ, ಎಲ್ಲರೂ ಬೈತಾಯಿದ್ರು ಬೆಳ್ಳುಳ್ಳಿ ಇಲ್ದಿದ್ರೆ ಏನು ಬಾಣಂತನ ಮಾಡ್ತಾಳೆ ಇವಳು ಅಂತ. ನಾನು ಬೆಳ್ಳುಳ್ಳಿ ತರಲೇ ಇಲ್ಲ, ಬೆಳ್ಳುಳ್ಳಿ ಅಡುಗೆನೇ ಯೂಸ್ ಮಾಡಲಿಲ್ಲ ಅಡುಗೆಲಿ ನಾನು. ಏನು ಪ್ರೋಟೀನು ಅದು ಏನೇನು ಅವಶ್ಯಕತೆ ಇದೆಯೋ ತಾಯಿಗೆ ಅದನ್ನೇ ಕೊಡ್ತಾಯಿದ್ದೆ. ಈಗಲೂ ಅವನು ಎಲ್ಲದಕ್ಕೂ ರೆಸ್ಪಾಂಡ್ ಮಾಡ್ತಾನೆ, ನಾವೇನು ಮಾತಾಡಿದ್ವೋ ಅದನ್ನೇ ರೆಸ್ಪಾಂಡ್ ಮಾಡ್ತಾನೆ. ಅಂದರೆ ಮುಂಚೆ ಏನೇನು ಮಾತಾಡಿದ್ವೋ ಅದು ಇವಾಗಲೂ ಅವ್ನಿಗೆ ಇನ್ಫ್ಲೂಯೆನ್ಸ್ ಆಗುತ್ತೆ ಅವನ ಮನಸ್ಸಿನ ಮೇಲೆ. ಹಾಗಾಗಿ ಒಬ್ಬ ತಾಯಿ ಆಗಿರೋಳು ಯಾವ ಥರ ಮಗುವಿನ ಬೆಳೆಸ್ತಾಳೋ, ಯಾವ ಥರ ನೋಡ್ಕೊತಾಳೋ, ತಂದೆನೂ ತುಂಬ ಇಂಪಾರ್ಟೆಂಟ್ ರೋಲ್ ಮಾಡ್ತಾರೆ ಇಲ್ಲಿ, ಪ್ಲೇ ಮಾಡ್ತಾರೆ. ಯಾಕೆ ಅಂತಂದರೆ ಗರ್ಭದಲ್ಲಿದ್ದಾಗ್ಲೂ ಅವರು ನೋಡ್ಕೊಂಡಿರ್ತಾರೆ ತಂದೆನ, ಹುಟ್ಟಿದ ಮೇಲೂ ನೋಡ್ಕೊಂಡಿರ್ತಾರೆ. ಅದೇ ಥರ ಇದ್ದರೆ ಓಕೆ, ಅವರೇನಾದರೂ ಆಪೋಸಿಂಗ್ ಆಗಿ ಇದು ಮಾಡಿದ್ರೆ ಆ ಮಗು ಆಪೋಸಿಂಗ್ ಆಗಿ ರಿಯಾಕ್ಟ್ ಮಾಡುತ್ತೆ. ಇವಾಗ ಅತ್ತೆ ಆದವಳು ಎಲ್ಲರ ಮನೇಲೂ ಒಂದೇ ಥರ ಇರಲ್ಲ. ತಾಯಿ ಸ್ಥಾನ ಆ್ಯಕ್ಚುಲಾಗಿ 100% ಅತ್ತೆ ಆದವ್ರು ಕೊಡೋದು ತುಂಬ ಕಮ್ಮಿ.
ಅತ್ತೆ ಯಾವ ಥರ ಮಾತಾ, ಅವ್ರ ಬಾಯಲ್ಲಿ ಹೇಳೋದು ಬೇಕಿಲ್ಲ ಮಕ್ಳಿಗೆ, ನಿನ್ನ ಮನಸ್ಸಲ್ಲಿ ಏನು ನಡೀತಿರುತ್ತೋ ಅದು ಅರ್ಥ ಆಗುತ್ತೆ ಮಗುಗೆ. ಪ್ರೆಗ್ನೆಂಟ್ ಇದ್ದಾಗ ಯಾವ ಥರ ಅವ್ರ ಮನಸ್ಥಿತಿ ಇರುತ್ತೋ, ಹುಟ್ಟು ಬಂದ ಮೇಲೆ ಅವ್ರ ಜೊತೆ ಹಂಗೆ ರಿಯಾಕ್ಟ್ ಮಾಡ್ತಾರೆ ಮಕ್ಕಳು. ಅವ್ರ ಹತ್ರ ಹೋಗಿದ ತಕ್ಷಣ ಕಿರಿಕಿರಿ ಮಾಡೋದು. ಯಾಕೆಂದರೆ ಅವ್ರ ತಾಯಿನ ಯಾವ ಥರ ಅವರು ನೋಡ್ಕೊಂಡಿದ್ರು, ಯಾವ ಥರ ಅವರು ಅವ್ರ ಜೊತೆ ಫೀಲ್ ಆಗ್ತಿದ್ರು ಅನ್ನೋದು ಆ ಮಗುಗೆ ಚೆನ್ನಾಗಿ ಗೊತ್ತು. ಯಾರ್ಯಾರು ಅವ್ರ ಅಮ್ಮನ್ನ ಯಾರ್ಯಾರು ದ್ವೇಷಿಸ್ತಾ ಇದ್ರು, 100% ಆ ಮಗು ಅವ್ರನ್ನ ದ್ವೇಷಿಸುತ್ತೆ. 100%. ಯಾರು ಆ ಹುಡುಗಿನ ಪ್ರೀತಿಯಿಂದ ನೋಡ್ಕೊತಿದ್ರು, ತಾಯಿ ಗರ್ಭದಲ್ಲಿದ್ದಾಗ ಮಗು ತಾಯಿನ ಎಷ್ಟು ಮಟ್ಟಿಗೆ ನೋಡ್ಕೊಳ್ತಿದ್ರು, ಅದೆಲ್ಲ ಮಗುವಿಗೆ ಇನ್ಫ್ಲೂಯೆನ್ಸ್ ಆಗೇ ಆಗುತ್ತೆ.
ಎಲ್ಲ ಸ್ಟೇಟಸ್ ಹಾಕಿದ್ರು ಎಲ್ಲರೂ ಕೂಡ. ಸೊ ಯಾಕೆ ಇವತ್ತು ಸರ್ದೇ ಎಲ್ಲರೂ ಹಾಕಿದ್ರಲ್ಲ ಅಂತ ಎಲ್ಲ ಸರ್ಚ್ ಮಾಡಿ ನೋಡಿದಾಗ ಅವಾಗ ಗೊತ್ತಾಯಿತು ನನಗೆ, ದೇಹ ತ್ಯಾಗ ಮಾಡಿದ ದಿನ ಇವತ್ತು 24ನೇ ತಾರೀಕು ಅಂತ. ಆವಾಗ ನಾನು ನೋಡಿದೆ ಗುರುಗಳ ಬಗ್ಗೆ ಅಷ್ಟೇ, ಅಯ್ಯೋ ಏನೂ ತಿಳ್ಕೊಂಡೇ ಇಲ್ವಲ್ಲ, ನೋಡೋಣ ಸರ್ಗಳು ಹೇಗಿದ್ರು, ಗುರುಗಳು ಫಸ್ಟೆಲ್ಲ ಹೇಗಿದ್ರು ಅಂತ. ಅವರು ಎಲ್ಲರೂ ಹಾಕಿದ್ರು, ಡ್ಯಾನ್ಸ್ ಮಾಡಿದ್ದು ಹಾಕಿದ್ರು. ಕೆಲವೊಬ್ಬರು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು ಅಂದರೆ ಗುರುಗಳು ಸುತ್ತ ಮಾತೆಯರು, ಮಧ್ಯೆ ಒಂದು ಪುಟ್ಟ ಕೃಷ್ಣ ಯಾವ ರೀತಿ ಡ್ಯಾನ್ಸ್ ಮಾಡ್ತಾಯಿದ್ರು, ಅವರ ಮುಖದಲ್ಲಿ ಅಷ್ಟು ತೇಜಸ್ಸು, ಅಷ್ಟು ಮುಗ್ಧತೆ, ಎಷ್ಟು ಬಿಚ್ಚು ಮನಸ್ಸಿಂದ ಅವ್ರು ಡ್ಯಾನ್ಸ್ ಮಾಡ್ತಾಯಿದ್ರು. ಅದು ನೋಡೋಕೆ ಒಂದು ಖುಷಿ. ಆಮೇಲೆ ಅವರು ದೇಹ ತಗೊಂಡು ಹೋಗ್ತಿದ್ದಂಥ ಫೋಟೋಸ್ ಯಾರು ಹಾಕಿದ್ರು, ಅದು ನೋಡಿ ತುಂಬ ಬೇಜಾರಾಗ್ಬಿಡ್ತು. ಗುರುಗಳು ಇರಬೇಕಾಗಿತ್ತು, ಅವ್ರ ಮಾರ್ಗದರ್ಶನ ನಮ್ಗೆ ಇನ್ನೂ ಬೇಕಾಗಿತ್ತು ಅಂತ ನನಗೆ ಭಾಳ ಫೀಲಿಂಗ್ ಆಯ್ತು ಅವತ್ತು. ಆಮೇಲೆ ಅವತ್ತು ಅಮಾವಾಸ್ಯೆ ದಿನವೇ ನಾನು ಅವತ್ತು ಗಿಡ ನೆಡುವ ಒಂದು ಪ್ರೋಗ್ರಾಮ್ ಮಾಡಿದ್ರು ಇಲ್ಲಿ ಮಹಾದೇವ ಹೆಂಟೆ. ಅವತ್ತು ನನಗೆ ಟೈಮ್ ಸಿಗಲಿಲ್ಲ ಧ್ಯಾನ ಮಾಡೋದಕ್ಕೆ, ಹಂಗೆ ಬಂದು ಹಂಗೆ ಹೋದೆ. ಆಮೇಲೆ ಬಂದು ನಾನು ಮಾಡೋಣ ಅಂತ ಬಂದೆ, ಒಂದು 2 ಅವರ್ ಕುತ್ಕೊಂಡಿದ್ದೆ ಇಲ್ಲೇ ಇದ್ರ ಪಕ್ಕನೇ ಕುತ್ಕೊಂಡಿದ್ದೆ, ಕಿಟಕಿ ಪಕ್ಕ. ಗುರುಗಳದೊಂದು ಫೋಟೋ ನಮಸ್ಕಾರ ಮಾಡಿ ಕುತ್ಕೊಂಡಿದ್ದೆ. ಆವಾಗ ಸ್ವಲ್ಪ ಹೊತ್ತು ಕುತ್ಕೊಂಡ್ಮೇಲೆ ನನಗೆ ಸ್ಮೆಲ್ ಬರ್ತಾ ಇತ್ತು, ಇದು ಗಿಡದ್ದು ಒಂದು ಫ್ಲವರ್ದು, ಪಾರಿಜಾತ ಮತ್ತು ಗುಲಾಬಿದು ಫ್ಲವರ್ದೆಲ್ಲ ಸ್ಮೆಲ್ ಬರ್ತಾ ಇತ್ತು ನನಗೆ. ಎಷ್ಟೊತ್ತಾದರೂ ಅದೇ ಬರ್ತಾಯಿತ್ತು, ಏನು ಈ ಥರ ಸ್ಮೆಲ್ ಬರ್ತಾ ಇದೆಯಲ್ಲ ಅಂತ ಹಂಗೆ ಕುತ್ಕೊಂಡಿದ್ದೆ. ಆಮೇಲೆ ಎದ್ಮೇಲೆ ನೋಡಿದೆ, ಇಲ್ಲೆಲ್ಲಾಂದ್ರೂ ಫ್ಲವರ್ ಇಟ್ಟಿದ್ದಾರಾ ಅಂತ ಇಲ್ಲೆಲ್ಲ ಚೆಕ್ ಮಾಡಿದೆ, ಇರಲಿಲ್ಲ. ಮತ್ತು ಸೈಡೆಲ್ಲ ಹೋಗಿ ನೋಡಿದೆ ಗಿಡ ಏನಾನ ಇದೆಯಾ ಅಂತ, ಇರಲಿಲ್ಲ. ಆವಾಗ ನನಗನ್ನಿಸ್ತು ಗುರುಗಳು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ, ನಮ್ಮ ಜೊತೆನೇ ಇದ್ದಾರೆ, ನಮ್ಗೆ ಎನರ್ಜಿ ಕೊಡ್ತಾ ಇದ್ದಾರೆ, ನಮಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ ಅಂತ ನನಗೆ ಅವಾಗ ಗೊತ್ತಾಯಿತು. ನನಗೆ ಅಲ್ಲಿವರೆಗೂ ಅಯ್ಯೋ ನಾನು ಅವ್ರನ್ನ ನೋಡಲಿಲ್ಲ, ಅವ್ರ ಜೊತೆ ಇರಲಿಲ್ಲ, ಅವ್ರಿಗೆ ಒಂದು ಶೇಕ್ ಹ್ಯಾಂಡ್ ಕೊಡಲಿಲ್ಲ, ಅವ್ರು ಮಾತಾಡ್ಸಿಲ್ಲ ಅನ್ನೋದು ನನಗೆ ಭಾಳ ಒಂದು ಫೀಲಿಂಗ್ ಇತ್ತು. ಬಟ್ ಅವತ್ತೇ ನನಗೆ ತುಂಬ ಖುಷಿ ಆಗೋಯ್ತು. ಅವತ್ತು ಪಿರಮಿಡ್ ಬಿಟ್ಟು ಹೋಗೋದಕ್ಕೆ ನನಗೆ ಇಷ್ಟ ಇರಲಿಲ್ಲ. ಎಷ್ಟೊತ್ತಾದ್ರು ಕುತ್ಕೊಂಡು ಇನ್ನೂ ಕುತ್ಕೋಬೇಕು ಇನ್ನೂ ಕುತ್ಕೋಬೇಕಂತ ಅನ್ನಿಸ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಮನೇಲಿ ಕೆಲಸಗಳಿರುತ್ತಲ್ಲ, ಹಾಗಾಗಿ ನಾನು ಹೋದೆ. ಬಟ್ ಅವತ್ತೆಲ್ಲ ಭಾಳ ಖುಷಿ ಆಯಿತು ನನಗೆ ಅವತ್ತಿನ ದಿನ. ಮತ್ತು ಸ್ಮೃತಿ ಮಹೋತ್ಸವ ಅಂತ ಮಾಡಿದ್ವಿ ಮೊನ್ನೆ. ಅದು ಕೂಡ ಸ್ಮೃತಿ ಅಂದರೆ ನೆನಪು ಮಾಡ್ಕೊಳ್ಳೋದಂತ. ನೆನಪು ಮಾಡ್ಕೊಳ್ಳೋದಂದರೆ ನೆನಪು ಮಾಡ್ಕೊಳ್ಳೋ ದಿನ ಅನ್ನೋದಕ್ಕಿಂತ ಮರೆಯಲಾಗದಂಥ ದಿನ ಅಂತ ಹೇಳ್ಬೋದು ಅವತ್ತು. ಯಾಕಂದರೆ ನೆನಪು ನಾವು ಪ್ರತಿದಿನ ಮಾಡ್ಕೊತಿರ್ತೀವಿ, ಗುರುಗಳು ನೆನಪು ಮಾಡ್ಕೊಳ್ದಿರೋಂಥ ದಿನನೇ ಇಲ್ಲ. ಯಾಕಂದರೆ ಅಂಥ ಅದ್ಭುತವಾದ ನಮಗೆ ಮಾರ್ಗವನ್ನು ತೋರಿಸಿದ್ದಾರೆ. ಲೈಫಲ್ಲಿ ನಾವು ಖುಷಿಯಾಗಿರೋದು ಹೇಗೆ, ಸಂತೋಷವಾಗಿರೋದು ಹೇಗೆ, ನೋವಿನಿಂದ ಹೊರಗಡೆ ಬರೋದು ಹೇಗೆ, ಕಷ್ಟಗಳಿಂದ ನಾವು ಹೊರಗಡೆ ಬರೋದು ಹೇಗೆ ಅಂತ ಒಂದು ಅದ್ಭುತವಾದ ಮಾರ್ಗದರ್ಶನ ಅವ್ರು ಕೊಟ್ಟಿದ್ದಾರೆ. ಪ್ರತಿದಿನನೂ ನೆನಪು ಮಾಡ್ಕೊತಿರ್ತೀವಿ. ಬಟ್ ಅವತ್ತು 24ನೇ ದಿನ ನಾವು ಏನಂದರೆ ಮರೆಯಲಾಗದಂಥ ದಿನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅವ್ರು ಖಂಡಿತವಾಗ್ಲೂ ಅವ್ರಿಗೆ ಅವರೇ ಸಾಟಿ, ಅವ್ರಿಗೆ ಯಾರು ಸಾಟಿ ಇಲ್ಲ ಗುರುಗಳಿಗೆ. ಅಂತ ಒಂದು ಗುರುಗಳಿಗೆ ಎಷ್ಟು ನಮನ ಹೇಳಿದ್ರು ಸಾಲದು, ಎಷ್ಟು thanks ಹೇಳಿದ್ರು ಸಾಲದು. Thank you ಗುರುಗಳು, thank you so much.
Patri madam ಅವ್ರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ನಾನು ಧ್ಯಾನಕ್ಕೆ ಬಂದು 2009ರಲ್ಲಿ ಧ್ಯಾನಕ್ಕೆ ಬಂದಿದ್ದು. ಧ್ಯಾನ ಅಂದರೆ ಏನು ಅಂತಲೇ ಗೊತ್ತಿಲ್ಲ ನಮಗೆ. ಹಿಂಗೆ ಪೇಪರಲ್ಲಿ ಓದ್ಬೇಕಾದ್ರೆ ಪಾಂಪ್ಲೆಟ್ಸ್ ಬಂದಿತ್ತು, ಅದರಲ್ಲಿ ನೋಡ್ಕೊಂಡು ನಮ್ಮ ಫ್ರೆಂಡ್ ಅವ್ರಿಗೆಲ್ಲ ಹೇಳಿ ಬರ್ರಿ ನೀವು ವಾಸಿಮಲ್ದ ಧ್ಯಾನ ಹೇಳ್ಕೊಡ್ತಾರೆ ಅಂತ ಹೋಗಿದ್ವಿ. ಅಲ್ಲಿ ಫಸ್ಟ್ ಸ್ಟಾರ್ಟಿಂಗೇ ನಾನು ಕ್ಲಾಸ್ ಕೇಳಿದ್ದು ಪ್ರೇಮ್ನಾಥ್ ಸರ್ದು. ಅವರೊಂದು ನನಗೆ ಹೇಳ್ಕೊಟ್ಟಿದ್ರು. ಅವರು ಎಲ್ಲರಿಗೂ ಹೇಳಿದ್ದು ಹಿಂಗೆ, ಸಂಕಲ್ಪ ಮಾಡ್ಕೊಂಡು ಕೂತ್ಕೊಳ್ರಿ, ನಿಮಗೆ ಸಂಕಲ್ಪ ಈ ನೀವು ಏನು ಅನ್ಕೊಂಡ್ರು ಆಗುತ್ತೆ, ಸಂಕಲ್ಪದಿಂದ ಧ್ಯಾನ ಮಾಡಿರಿ ಅಂತ ಲಾಸ್ಟ್ಗೆ ಒಂದು ಮಾತು ಹೇಳಿದ್ರು. ಧ್ಯಾನ ಎಲ್ಲ ಹೇಳ್ಕೊಟ್ಮೇಲೆ ಹೇಳ್ತಿದ್ರು ಸಂಕಲ್ಪ ಮಾಡ್ಕೊಳ್ರಿ. ಸಂಕಲ್ಪ ಅಂದರೆ ಏನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ನಮಗೆ. ಧ್ಯಾನ ಒಟ್ಟು ನಮಗೆ ಏನು ನಮ್ಮ ಬೆಳಿಗ್ಗೆ ಸಾಯಂಕಾಲ ನಮ್ದು ಏನು ಕೆಲಸ, ಪೂಜೆ ಮಾಡಬೇಕು, ಮನೆ ದುಡಿಬೇಕು, ಕೆಲಸ ಮಾಡಬೇಕು, ಇಷ್ಟೇ ನಮ್ಮ ಜೀವನ. ಧ್ಯಾನ ಅಂದರೆ ಏನು ಗೊತ್ತಿಲ್ಲ, ಪೂಜೆ ಮಾಡೋದಷ್ಟೇ ನಮಗೆ ಗೊತ್ತು. ಏನು ಪೂಜೆ ಮಾಡ್ಕೊಂಡ್ರೆ ದೇವ್ರನ್ನ ಕೇಳೋದಷ್ಟೇ ನಮಗೆ ಗೊತ್ತು, ಇನ್ನೇನು ಗೊತ್ತಿಲ್ಲ ನಮಗೆ.
ಭಕ್ತಿ ಮಾರ್ಗ.
ಹಾಂ, ಭಕ್ತಿ ಮಾರ್ಗ ಅಂದರೆ ಭಕ್ತಿ ಅಂದರೆ ಅದು ಮನಸ್ಪೂರ್ವಕವಾಗಿ ಭಕ್ತಿ ಇಲ್ಲ, ಸುಮ್ಮನೆ ಮಾಡಬೇಕು, ಕೆಲಸ ಅದು ನಮ್ಮ ಕಾಯಕ, ಆ ಥರ ಅಂದ್ಕೊಂಡು ನಾವು ಮಾಡ್ತಿದ್ವಿ.
ಹಾಂ, ಕೆಲಸ.
ಆ ಧ್ಯಾನಕ್ಕೆ ಬಂದಮೇಲೆ ನಾನು ತುಂಬ ಕಷ್ಟದಲ್ಲೇ ಇದ್ದೆ. ಧ್ಯಾನದಲ್ಲಿ ಧ್ಯಾನಕ್ಕೆ ಬರೋಕ್ಕಿಂತ ಮುಂಚೆ ಕಷ್ಟನೇ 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 ಅನುಭವಿಸಿದ್ದೀನಿ. ಇದನ್ನೇನಾದರೂ ಹೆಂಗೆ ಮಾಡ್ಬೇಕು ಅನ್ನೋದು ಸಮೇತ ನಮಗೆ ಗೊತ್ತಿಲ್ಲ. ಅವತ್ತು ಫಸ್ಟು ಪ್ರೇಮನಾಥ್ ಸರ್ ಕ್ಲಾಸ್ ಕೇಳಿದಾಗ ನನಗೆ ಒಂದು ಥಾಟ್ ಬಂತು. ನನಗೆ ಸರ್ ನನಗೆ ಸಂಕಲ್ಪದಿಂದ ಕುತ್ಕೊಂಡು ನೀವೇನು ಬೇಕಾದ್ರೂ ಕೇಳಿದರೆ ನಿಮ್ಗೆ ಆಗುತ್ತೆ, ಧ್ಯಾನ ಮಾಡಿರಿ ನೀವು. ಆವಾಗಲಿಂದ ನನಗೆ ತಲೆ ಹುಚ್ಚಿಡಿದು ಬಿಡ್ತು ಧ್ಯಾನದ್ದು. ಆವಾಗಲಿಂದ ಧ್ಯಾನ ಎಲ್ಲಿ ಧ್ಯಾನ ಮಾಡ್ತಿದ್ದೆ ಅಂದರೆ ನಾನು 3 ತಾಸು, 4 ತಾಸು, 5 ತಾಸು ಎಷ್ಟು ಕೂತ್ಕೊಂಡು ಧ್ಯಾನ ಮಾಡಿದ್ದೀನಿ. ಒಟ್ಟು ನನಗೆ ಹೇಳ್ಕೊಟ್ಟಿದ್ರಲ್ಲ ಸರ್ ನನಗೆ. ಮೊನ್ನೆ ಆ ಮೇಡಮವ್ರು ಹೇಳಿದ್ರು, ಆರೋಗ್ಯ ಕೇಳ್ಕೊಂತಾರೆ, ದುಡ್ಡು ಕೇಳ್ತಾರೆ ಅವರು ಎಲ್ಲ ಆದರೆ ನಮ್ಗೆ ಅವಶ್ಯಕತೆ ಇದ್ದದ್ದು ಅವಾಗ ನಮ್ಗೆ ಅದು ಗೊತ್ತಿತ್ತು ಅಷ್ಟೇ, ಬೇರೆದೇನೋ ನನಗೆ ಗೊತ್ತಿಲ್ಲ. ಆತ್ಮಜ್ಞಾನ ಅನ್ನೋದು ನಮಗೆ ಗೊತ್ತೇ ಇಲ್ಲ, ಆತ್ಮ ಅಂದರೆ ಏನೋ ನಮಗೆ ಗೊತ್ತಿಲ್ಲ. ಅವಾಗ ನನಗೇನು ಬೇಕಿತ್ತು ನಾನು ಅದನ್ನು ಕೇಳಿದೆ ಅಷ್ಟೇ, ಅದ್ರ ಬಗ್ಗೆನೇ ನನಗೆ ಕಾನ್ಸೆಪ್ಟ್ ಇದ್ದಿದ್ದು. ಶ್ರದ್ಧೆ ಇದ್ದರೆ ಗೆದ್ದೆ ಅಂತ ಸ್ವಾಮಿ ವಿವೇಕಾನಂದ ಒಂದು ಮಾತು ಹೇಳಿದ್ದಾರೆ, ಶ್ರದ್ಧೆ ಇಲ್ಲ ಅಂದ್ರೆ ನೀನು ಬಿದ್ದೆ ಅಂತ. ನನಗೆ ಅದ್ರ ಮೇಲೆ ಶ್ರದ್ಧೆ ಇತ್ತೇ ಹೊರತು ನನಗೆ ಇನ್ನೊಂದು ಇದ್ದಿಲ್ಲ. ನನಗೆ ಏನು ಬೇಕು ನನಗೆ ಅದು ಬೇಕು ಅಂತ ಅಷ್ಟು ನಾನು ಹುಚ್ಚಿಡ್ದು ನಾನು ಧ್ಯಾನ ಮಾಡಿದ್ದೆ. ಎಲ್ಲಿ ಧ್ಯಾನ ಹೇಳ್ಕೊಡ್ತಾರೋ ಅಲ್ಲಿಗೆ ಹೋಗ್ತಿದ್ದೆ, ಎಲ್ಲಿ ಕ್ಲಾಸ್ ಮಾಡ್ತಾರೋ ಅಲ್ಲಿ ಹೋಗ್ತಿದ್ದೆ. ಬೆಳಗಿನ ಜಾವ 4 ಗಂಟೆಗೆ ಎದ್ದು ಧ್ಯಾನ ಮಾಡೋದು ಮಾಡೋದು ಮಾಡೋದು, ನನಗೆ ಇಷ್ಟೇ ನಾನು ಮಾಡ್ತಿದ್ದೆ ಅವಾಗ. ನನಗೆ ಅದು ಹೆಂಗೆ ನಡೀತು ಅಂದರೆ ಅಷ್ಟು ಚೆನ್ನಾಗೇ ನಡೀತು ನನಗೆ. ಆವಾಗಲಿಂದ ನನ್ನ ಕಷ್ಟನೇ ಪರಿಹಾರ ಆಯಿತು ಅಷ್ಟೇ ಅನ್ಕೊಂಡು ಮಾನಸಿಕವಾಗಿ ದೈಹಿಕವಾಗಿ ಪ್ರತಿಯೊಂದು ಆರೋಗ್ಯ ಪ್ರತಿಯೊಂದು ನಾನು ಧ್ಯಾನದಲ್ಲಿ ನಾನು ಪಡ್ಕೊಂಡಿದ್ದೀನಿ. ಇದನ್ನ ಎಲ್ಲಿ ಬೇಕಾದ್ರೂ ನಾನು ಹೇಳಂದ್ರೆ ಹೇಳ್ತೀನಿ. ಅಷ್ಟು ನಾನು ಆತ್ಮಜ್ಞಾನ ಅಂದರೆ ಈಗ ನಾನು ಪ್ರೆಸೆಂಟ್ ಇದ್ದೀನಿ, ಪ್ರೆಸೆಂಟ್ ಇದ್ದೀನಿ ಅಂದರೆ ಇದ್ದೀನಿ ಅಂದರೆ ಇದ್ದೀನಿ, ಇಲ್ಲ ಅಂದರೆ ಇಲ್ಲ ಅಷ್ಟೇ. ನನ್ನ ಕರ್ತವ್ಯ ಏನೋ ನಾನು ಮಾಡಬೇಕು, ನಂದು ಏನೋ ಇತ್ತು ನಾನು ಬಂದಿದ್ದೀನಿ, ಒಂದು ಪಾತ್ರ ನಾನು ಮುಗಿಸ್ತಾ ಇದ್ದೀನಿ, ನಾನು ಮುಗಿಸಿದ ತಕ್ಷಣ ನಾನು ಹೋಗಬೇಕು ಅಷ್ಟೇ. ಈ ಥರ ನನ್ನ ಕಾನ್ಸೆಪ್ಟಿಗೆ ಏನು ಪ್ರೆಸೆಂಟ್, ನಾನು ಇಲ್ಲಿದ್ದೀನಿ ಇದ್ದೀನಿ ಅಷ್ಟೇ. ಆ ಥರ ನನಗೆ ಆತ್ಮಜ್ಞಾನ, ಆತ್ಮ ಅಂದರೆ ಗೊತ್ತಿದ್ದಿಲ್ಲ ಅವಾಗ. ಇವಾಗ ನಮಗೆ ಜ್ಞಾನ, ಧ್ಯಾನದಿಂದ ಜ್ಞಾನ, ಜ್ಞಾನದಿಂದ ಮುಕ್ತಿ ಅಂತ ಪತ್ರಿ ಸರ್ ನಮ್ಗೆ ಹೇಳಿದಾರಲ್ಲ, ನನಗೆ ಈಗೆಲ್ಲ ಅರ್ಥ ಆಗ್ತೈತೆ. ಧ್ಯಾನ ಮಾಡ್ತಾ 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 ಮೊನ್ನೆ ತುಂಬ ಭಾಳ ಬೇಜಾರಾಗಿತ್ತು. ಈಗ 2-3 ತಿಂಗಳ ಕೆಳಗೆ ತುಂಬ ನೋವಾಯ್ತು. 2 ತಿಂಗಳ ಕೆಳಗೆ ನನಗೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲೋಗಿ ಅಷ್ಟೇ ಕೂತ್ಕೊಂಡೆ ಧ್ಯಾನಕ್ಕೆ, 5 ನಿಮಿಷ ಕೂತ್ಕೊಂಡೆ. ನಾನು ಪತ್ರಿ ಸರ್ ಒಂಥರ ಟ್ರಯಾಂಗಲಲ್ಲಿ ಮುಖ ಕಾಣಿಸ್ತು ನನಗೆ. ಪತ್ರಿ ಸರ್ ಮುಖ ಕಂಡಾಗ ನನಗೆ ಆಂಜನೇಯನೇ ಕಂಡ್ಬಿಟ್ಟಲ್ಲಿ. ಓ, ಪತ್ರಿ ಸರ್ ನಮ್ಗೆ ಆಂಜನೇಯ ರೂಪದಲ್ಲೂ ಕಾಣ್ತಾರಲ್ಲ ಅಂತ, ನೀವು ಪತ್ರಿ ಸರೇ ನೀವು ಆಂಜನೇಯ ಅಂತ ಅನ್ಕೊಂಡು ನನ್ನ ಮನಸ್ಸಿಗೆ ಒಂದೇ ಒಂದು ಕೇಳ್ಕೊಂಡೆ ಅವ್ರನ್ನ, ಭಗವಂತ ನನಗೇನು ಬೇಡ, ನನ್ನ ಮಾನಸಿಕವಾಗಿ ನನಗೆ ನೋವು ಕೊಡಬೇಡ, ನನಗೆ ಇವತ್ತಿಂದ ನನಗೆ ಮಾನಸಿಕವಾಗಿ ನಾನು ನೋವು ತಿನ್ನೋಕೆ ನನಗೆ ಇಷ್ಟ ಇಲ್ಲ, ತಡ್ಕೊಳ್ಳೋಕ್ಕೂ ನನಗೆ ಶಕ್ತಿ ಇಲ್ಲ, ಅಷ್ಟು ನಾನು ಹಂಗೆ ಆಗ್ಬಿಟ್ಟಿದ್ದೀನಿ, ನನಗೆ ಬೇಡ ಬೇಡ ಅದೊಂದೇ ನಾನು ಮೊನ್ನೆ ಕೇಳ್ಕೊಂಡಿದ್ದು ಒಂದೆರಡು ತಿಂಗಳು ಕೇಳ. ಅವತ್ತಿನಿಂದ ಇವತ್ತಿನವರೆಗೂ ಒಂದು ಹನಿ ಕಣ್ಣೀರು ಹಾಕಿಲ್ಲ ನಾನು. ಅಷ್ಟು ನನಗೆ ನೆಮ್ಮದಿ ಸಿಕ್ಬಿಟ್ಟೈತೆ. ಏನಿದ್ರು ಪ್ರೆಸೆಂಟ್, ಇದೀನಾ ಇದ್ದೀನಿ, ಇಲ್ಲ ಅಂದರೆ ಇಲ್ಲ. ಆ ಥರ ನನಗೆ ಜ್ಞಾನ ಅನ್ನೋದು ಬಂದ್ಬಿಟ್ಟೈತೆ. ಧ್ಯಾನ ಅನ್ನೋದು ಅಷ್ಟು ನನಗೇನಿಲ್ಲ, ಮೊನ್ನೆ 10 ನಿಮಿಷ ಸುಮ್ಮನೆ 10 ನಿಮಿಷ ಧ್ಯಾನ ಕೂತ್ಕೊಂಡ್ರೆ ಸಾಕು, ನನಗೇನೋ ಒಂದು ಅನುಭವ ಆಗ್ತತೆ. ಸರ್ ನನಗೆ ಯಾಕೆ ಏನು ಸರ್ ನನಗೆ ಹಿಂಗೆ ಅಂತ ಪತ್ರಿ ಸರ್ ನೆನೆಸ್ಕೊಂಡು ಕೂತ್ಕೊಂಡ, నీకు ಧ್ಯಾనం ఇచ్చినాను కదపో, నీకు ಧ್ಯಾనం ఇచ్చినాను కదపో ಅಂತ ಎರಡೇ ಶಬ್ದ ನನಗೆ ಮಾತಾಡಿದ್ದವ್ರು ಅಷ್ಟೇ, ಇನ್ನೇನು ಮಾತಾಡಲಿಲ್ಲ. ಆ ಕೋಟೇಶ್ವರ ಅವ್ರು ಬಂದಿದ್ದ ದಿವಸ 10 ನಿಮಿಷ 15 ನಿಮಿಷ ಧ್ಯಾನ ಮಾಡಿದ್ದೆ ನಾನು. ಹಿಂಗೆ ಯಾವಾಗಾದ್ರೂ ಕೂತ್ಕೊಂಡಾಗಲೂ ಸರ್ ಬರ್ತಿರ್ತಾರೆ, ನನಗೆ ಏನೋ ಒಂದು ಮುಖ ಕಾಣಿಸ್ತಿರ್ತತೆ, ನಂದು ಏನಾದರೂ ಒಂದು ನಿವೇದನೆ ಮಾಡ್ಕೊಳ್ತಿರ್ತೀನಿ. ಇಷ್ಟು ಹೇಳ್ತಾ ನನ್ನ ಧ್ಯಾನದ್ದು ಅನುಭವ.
ಪತ್ರೀಜಿ ಗುರುಗಳಿಗೆ ನಮಸ್ಕರಿಸ್ತಾ ಹಾಗೂ ಎಲ್ಲ ಧ್ಯಾನ ಬಂಧುಗಳನ್ನ ನಮಸ್ಕರಿಸ್ತಾ, ನನ್ನ ಇವತ್ತಿನ ಅನುಭವ ಏನು ಅಂದರೆ, ನಾನು ಪ್ರತಿ ಸಲ ಮಾರ್ನಿಂಗ್ ತಲೆಸ್ನಾನ ಮಾಡಿದ್ರೆ ನನಗೆ ಫಸ್ಟು ಶೀತ ಶೀತ, ಆಮೇಲೆ ಎನರ್ಜಿ ಇಲ್ದಂಗೆ ಆಗ್ತಿತ್ತು. ಅಷ್ಟು ನಾನು ಆದರೂ ಕೂಡ ಇವತ್ತು ಮಾಡೋದು ಬೇಡ, ದೇವಸ್ಥಾನಕ್ಕೆ ಹೋಗೋದು ಬೇಡ, ಹೋಗೋದು ಬೇಡ ಅಂದ್ಕೊಂಡು ಉಳ್ಕೊಂಡ್ವಿ. ಆದರೂ ಏನೋ ದೇವ್ರ ನೆನೆಸ್ಕೊಂಡು ಆಮೇಲೆ ಪತ್ರೀಜಿ ಗುರುಗಳನ್ನ ನಾನು ಈಗ 3-4 ಸಲ ನಾನು ಹೋಗ್ಬೇಕು ಅಂದ್ಕೊಂಡು ಹೋಗೋಕ್ಕಾಗಿಲ್ಲ, ಇವತ್ತು ನೀವೇ ನನ್ನ ಕರ್ಕೊಂಡು ಹೋಗ್ಬೇಕು ಅಂತೇಳಿ ಅರ್ಧ ಗಂಟೆಯಲ್ಲಿ ಮ್ಯಾಕ್ಸಿಮಮ್ ನಾನು ರೆಡಿ ಆಗೋಕೆ 1 ಅವರ್ ಬೇಕು, ಅರ್ಧ ಗಂಟೆಯಲ್ಲಿ ನಾನು ರೆಡಿಯಾಗಿ ಹೋದೆ. ಹೋದ್ರು ಕೂಡ ಬಸ್ ಕಾಯ್ತಾ ಇದ್ವಿ, ಅಲ್ಲಿ ಕೂಡ ಬಸ್ಸಿಗೆ ಲೇಟ್ ಆಯಿತು. ಬಸ್ ಹೋಗಿದೆ, 4 ಗಂಟೆ ಬಸ್ ಅದು. ಆ್ಯಕ್ಚುಲಿ 4 ಗಂಟೆ ಬಸ್ ಹೋಗಿದೆ ಅಂದ್ಕೊಂಡು ನಾವು ವಾಪಸ್ ಬರಬೇಕಾದ್ರೆ ನಾನು ಇಲ್ಲಿ ಕಾಡಿದ್ದೀನಿ, ನಾನು ನಮ್ಮ ಮನೆಯವರಿಗೆ ಜಾಸ್ತಿ ಕಾಡಿಸ್ತಿದ್ದು. ಸೊ ಅದಕ್ಕೆ ನನ್ನಿಂದ ನಮ್ಮ ಮನೆಯವ್ರಿಗೆ ತುಂಬ ನೋವಾಗ್ತಾ ಇದೆ, ಅವ್ರು ಅಂದ್ಕೊಂಡಿದ್ದು ಆಗ್ತಾ ಇಲ್ಲ. ನಾನು ಇವತ್ತು ಆ ಪೂಜೆ ಮಾಡಿಸ್ಲೇಬೇಕು ಅಂದ್ಕೊಂಡಿದ್ದಕ್ಕೆ ಅಂದು 5 ನಿಮಿಷಕ್ಕೆ ನನ್ನ ಬಸ್ ಬಂತು. ಬಸ್ಸಲ್ಲಿ ಜರ್ನಿ ಮಾಡುವಾಗ ಅದಷ್ಟೇ, ನನಗೆ ಸೀಟ್ ಸಿಕ್ಕಿರಲಿಲ್ಲ. ಸೀಟ್ ಸಿಕ್ಕಾಗ ಒಂದು ಕೈವಾರದತ್ರ ನಾನು ಧ್ಯಾನ ಮಾಡಬೇಕು, ನನಗೆಲ್ಲ ಒಂದು ಸ್ವಲ್ಪ ಅವಕಾಶ ಕೊಡಪ್ಪ ಅಂತ ಅನ್ಕೊತ ಹೋದೆ. ಯಾಕಂದರೆ ನಾನು ಯಾವಾಗಲೂ ಈಗ 21 ದಿನ ಸಂಕಲ್ಪ ಮಾಡ್ಕೊತಾ ಇದ್ದೀನಿ, ಬೆಳಗ್ಗೆ 4:30ಯಿಂದ ಇಲ್ಲ 5:30ಯಿಂದ ನಾನು ಧ್ಯಾನ ಮಾಡ್ತೀನಿ 1 ತಾಸು. ಅಂದಿದ್ದಕ್ಕೆ ನನಗೆ ಕೈವಾರದ ಹತ್ರ ಸ್ವಲ್ಪ ಒಬ್ಬರು ಸೀಟ್ ಬಿಟ್ಕೊಟ್ರು. ಬಿಟ್ಕೊಟ್ಟ ತಕ್ಷಣ ಅಲ್ಲಿ ನಾನು ಧ್ಯಾನ ಕುತ್ಕೊಂಡೆ. ಕುತ್ಕೊಂಡಲ್ಲಿ ಏನಾಯಿತು ಅಂದರೆ, ನನಗೆ ಯಾರೋ ನಾನು ನಿಮ್ಮ ಮನೆಗೆ ಬರ್ತೀನಿ, ನಂಗೆ ಅವಕಾಶ ಕೊಡ್ತೀಯಾ ಅಂತ ಕೇಳಿದರು. ನಾನು ನಮ್ಮ ಮನೆಗೆ ಬರ್ತೀನಿ ಅಂದರೆ ನಾನು ಧ್ಯಾನದಲ್ಲೇ ಇದ್ದೆ, ಹೊರಗಡೆ ಇರಲಿಲ್ಲ. ಸೊ ಅದಕ್ಕಾಗಿ ಆಯಿತು, ನೀವು ಯಾರೇ ಆಗಿರಲಿ ನಾನು ನಮ್ಮ ಮನೆಯವ್ರನ್ನ ಚೆನ್ನಾಗಿ ನೋಡ್ಕೊಳ್ತೀವಿ ಬನ್ನಿ ಅಂದ ತಕ್ಷಣ ನನ್ನಿಂದ ದೂರ ಇದ್ದಂಥ ಪಾಪು ನನ್ನ ಮಡ್ಲಲ್ಲಿ ಬಿತ್ತು. ಆಗ ನನಗೆ ಆಗಿದ್ದ ಖುಷಿ ಅಂತೂ ತುಂಬ ಆ ಎಕ್ಸ್ಪೀರಿಯನ್ಸ್ ನನಗೆ ಹೇಳ್ಕೊಳ್ಳೋಕ್ಕೂ ಆಗ್ತಿಲ್ಲ, ಅಷ್ಟು ಖುಷಿ ಆಯಿತು ನನಗೆ.
ಹಾಗೆ ನನಗೆ ಈ ಧ್ಯಾನದಲ್ಲಿ ಕೆಲವ್ರು ಹೇಳ್ತಾರೆ ಯೋಚನೆಗಳು ಬರ್ತವೆ, ಅವು ಬರ್ತವೆ ಅಂತೇಳಿ. ಬಟ್ ನನಗೆ ಆ ಥರ ಯೋಚನೆಗಳು ಸ್ಟಾರ್ಟಿಂಗಲ್ಲಿ ಇದ್ವು. ಇವಾಗ ಯಾವ ಯೋಚನೆಗಳು ಬರ್ತಿಲ್ಲ. ನಾನು ಹೇಳ್ಕೊಳ್ಳೋದೇನೆಂದರೆ, ನಾನು ಧ್ಯಾನ ಮಾಡಬೇಕು, ಯಾವುದೇ ಯೋಚನೆಗಳಿಂದ ನನಗೆ ತೊಂದರೆ ಕೊಡಬೇಡ್ರಿ. ನನಗೆ ಪತ್ರೀಜಿ ಗುರುಗಳಾಗಿದ್ದು ಈ ಧ್ಯಾನ ಅಂದರೆ ಏನು ಏನೂ ಗೊತ್ತಿಲ್ಲ ನನಗೆ. ಫಸ್ಟ್ ಆಫ್ ಆಲ್ ಲಕ್ಷ್ಮಕ್ಕ ಕರ್ಕೊಂಬಂದಿದ್ದು. ಅವ್ರು ಯಾವಾಗಾದ್ರೂ ಧ್ಯಾನಕ್ಕೆ ಬರ್ರಿ ಅಂದರೆ ನಮಸ್ಕಾರ ಅಕ್ಕ ಹೋಗಿ ಬರ್ರಿ ಅಂತ ಹೇಳ್ತಿದ್ದೆ, ಯಾವತ್ತೂ ಕೂಡ ಬರ್ತಿರ್ಲಿಲ್ಲ. ನೆಕ್ಸ್ಟ್ ನಮ್ಮ ಮನೆಯವ್ರು ಧ್ಯಾನ ಮಾಡೋಕ್ಕಂದ್ರೂ ಕೂಡ ಅವ್ರಿಗೆ ತೊಂದರೆ ಕೊಡ್ತಿದ್ದೆ. ಅವಾಗ ನನಗೆ ಮಾದೇವಂಟಿ ಒಂದು ಸಲ ಹೇಳಿದ್ರಿ ನೀವು, ಧ್ಯಾನ ಮಾಡ್ಬೇಕಾದ್ರೆ ಆ ಥರ ತೊಂದರೆ ಕೊಟ್ಟಿದ್ದು ನನ್ನಿಂದ ತಪ್ಪಾಗಿದೆ, ಆ ಥರ ಮಾಡಲ್ಲ ಇನ್ಮೇಲೆ ಅಂತ ಹೇಳಿ ಮಾಡಿಕೊಳ್ರಿ ಅಂತ ಹೇಳಿ. ಆಮೇಲೆ ಪಿರಮಿಡ್ ಅಂದರೆ ನನ್ನ ಪ್ರಕಾರ ಅದೇ ಸರ್ ಅವಾಗಲೇ ಹೇಳಿದಾಗ ಈಜಿಪ್ಟಲ್ಲಿ ಇರುತ್ತಲ್ಲ, ಅದೇ ಸತ್ತವರ ದಿಬ್ಬ ಅಂತೇಳಿ ಅದು ಅಂತ ತಿಳ್ಕೊಂಡಿದ್ದೆ. ನನಗೆ ಹುಣ್ಣಿಮೆ ದಿನ ಇಲ್ಲಿ ಈಗ ಬಂದಾಗ ಸೊ ಒಬ್ಬರು ಸರ್ ಹೇಳಿದರು ನನಗೆ, ಪಿರಮಿಡ್ ಅಂದರೆ ಏನು, ಇದರಿಂದ ಏನು ಎನರ್ಜಿ ಹೇಗೆ ಬರುತ್ತೆ ಅಂತ ಹೇಳಿ. ಆವಾಗಲೇ ನಂಗೆ ಅರ್ಥ ಆಯಿತು, ಪಿರಮಿಡ್ ಅಂದರೆ ಅಲ್ಲಿ ನಮಗೆ ಕೊಡುವಂಥ ಎನರ್ಜಿ ಕೊಡುವಂಥ ಒಂದು ದೇವಸ್ಥಾನ ಅಂತ ಅವತ್ತಿಂದ ನಾನು ತಿಳ್ಕೊಂಡಿರೋದು. ಅವತ್ತಿಂದ ಇದುವರೆಗೂ ಇಲ್ಲಿವರೆಗೂ ನಾನು ಕಂಟಿನ್ಯೂ ಆಗಿ 2 ಟೈಮು ಧ್ಯಾನ ಮಾಡ್ತೀನಿ. ಬೆಳಗ್ಗೆ 5 ಗಂಟೆ 5:30ಯಿಂದ ಸಾಯಂಕಾಲ ಮಲ್ಕೊಳ್ಳುವಾಗ ಒಂದು ಟೈಮ್ ಮಾಡ್ತೀನಿ. ಡೈಲಿ 2 ಅವರ್ಸ್ ನಾನು ಧ್ಯಾನ ಮಾಡ್ತೀನಿ. ಅದರಿಂದ ತುಂಬ ಆರೋಗ್ಯಗಳು ಹಾಗೆ ಕೆಲವು ಅನುಭವಗಳು ಆಗಿದ್ದಾವೆ ನನಗೆ. ಅದರಿಂದ ಖುಷಿಯಾಗಿದ್ದೀನಿ. ಮನೇಲಿ ಇವಾಗ ಮನೇಲಿ ನಾನು ಸಿಟ್ಟು ಜಾಸ್ತಿ, ನನಗೆ ಸಿಟ್ಟು ತುಂಬ ಕಡಿಮೆ ಆಗಿದೆ ನನಗೆ ಹೇಳಬೇಕು ಅಂದರೆ. ಆಮೇಲೆ ಕೆಲಸದಲ್ಲಿ ಅವಸರ ಜಾಸ್ತಿ ಮಾಡ್ಕೊತಿದ್ದೆ, ಇವಾಗ ನಿಧಾನಕ್ಕೆಲ್ಲ ಮಾಡ್ಕೊತೀನಿ, ಯಾವುದೇ ಅವಸರ ಇರಲ್ಲ. ಬುಕ್ಸ್ ಓದೋದು ಅವೆಲ್ಲ ಮುಂಚೆ ಇದ್ದಿದ್ದು ಬುಕ್ಸ್ ಓದೋದು ಸ್ವಲ್ಪ ಕಡಿಮೆ ಮಾಡಿದ್ದೆ, ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಮೊನ್ನೆ ಒಂದು ಬುಕ್ಸ್ ಓದಿದ್ದೆ, ಅದರಲ್ಲಿ ಅನಾಪಾನಸತಿ ಅದ್ರ ಬಗ್ಗೆ ನಂಗೆ ಗೊತ್ತಾಯಿತು. ಅದೇನಂದರೆ ಉಸಿರಾಟವೇ ಧ್ಯಾನ, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತೇಳಿ. ಅದೊಂದು ಮಾಡಿದರೆ ನಿಮ್ಮ ಎಲ್ಲ ಕೆಲಸಗಳು ಸಕ್ಸಸ್ ಆಗುತ್ತೆ ಅನ್ನೋಂಥ ನಾನು ಆ ಬುಕ್ ಮೂಲಕ ತಿಳ್ಕೊಂಡಿದ್ದೀನಿ. ಧನ್ಯವಾದ.
ಕೇಳಿದ್ರಲ್ಲ, ಧ್ಯಾನದಿಂದ ಏನೇನು ಅನುಕೂಲ ಆಗುತ್ತೆ, ಆರೋಗ್ಯ ಹೇಗೆ ಸುಧಾರಿಸುತ್ತೆ ಅಂತ ಅವರು ತಮ್ಮ ಅನುಭವಗಳನ್ನ ತುಂಬ ಚೆನ್ನಾಗಿ ಹೇಳ್ಕೊಂಡಿದ್ದಾರೆ. ಮೊನ್ನೆ ಪಿರಮಿಡ್ ಧ್ಯಾನ ಮಂದಿರದಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಕೂಡ ಇತ್ತು. ಪತ್ರೀಜಿ ಧ್ಯಾನಾಮೃತ ಧ್ಯಾನ ಮಂದಿರದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ನಡೆಯುತ್ತೆ. ಶ್ರೀ ವೀರಭದ್ರೇಶ್ವರ ಪಿರಮಿಡ್ ಧ್ಯಾನ ಮಂದಿರದಲ್ಲಿ ಕೂಡ ಸಾಕಷ್ಟು ಕ್ಲಾಸ್ಗಳು ಕೂಡ ನಡೆಯುತ್ತೆ, ಧ್ಯಾನ ಕೂಡ ನಡೆಯುತ್ತೆ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ವಿಡಿಯೋ ನೋಡ್ತಿದ್ದೀರಲ್ಲ, ಇದ್ರ ಅನುಭವ ಹೇಗಿದೆ ಅಂತ ನೀವು ಹೇಳ್ತೀರಲ್ಲ.